ಈ ಬಾರಿ ಚುನಾವಣೆಯಲ್ಲಿ ಪ್ರಧಾನಿ ಮೋದಿ ಮತ್ತು ರಾಹುಲ್ ಗಾಂಧಿ ನಡುವೆ ಯಾರು ಪ್ರಧಾನಿ ಆಗಬೇಕು ಎಂಬ ಚರ್ಚೆ ನಡೀತಾ ಇದ್ರು ಕಾಂಗ್ರೆಸ್ ಎಲ್ಲೂ ಕೂಡ ರಾಹುಲ್ ಪ್ರಧಾನಿ ಆಗಬೇಕು ಎನ್ನುವ ವಿಷಯವನ್ನ ಪ್ರಸ್ತಾಪಿಸದೇ ಇರೋದು ವಿಪರ್ಯಾಸ ಎಂದು ಮಾಜಿ ಗೃಹ ಸಚಿವ R Ashok ಆರೋಪಿಸಿದ್ರು. shivamogga ದಲ್ಲಿ ಮಾತನಾಡಿದವರು, ಕಾಂಗ್ರೆಸ್ಗೆ ಗೊಂದಲವಿದೆ, ಇನ್ನು ಸಿದ್ದರಾಮಯ್ಯನವರ ಬಗ್ಗೆ ಮಾತಾಡ್ತಾ ಇದ್ರೆ ಇಲ್ಲಿ ಪ್ರಧಾನಿ ಯಾರು, ರಾಹುಲ್ ಅಥವಾ ಸಿದ್ದರಾಮಯ್ಯನವರ ಅನ್ನೋದೇ ಗೊಂದಲವಿದೆ ಎಂದ್ರು.
ಅವರು
ರಾಹುಲ್ ಗಾಂಧಿ ಅವರು ಪ್ರಜ್ವಲ್ ರೇವಣ್ಣರನ್ನ ಮಾಸ್ ರೇಪಿಸ್ಟ್ ಅಂತ ಕರೆದಿರುವ ಬಗ್ಗೆ ರಾಂಗ್ ಆದ ಮಾಜಿ ಸಚಿವರು, ಇವರಿಗೆ ನಾಚಿಕೆ ಆಗ್ಬೇಕು. ಪ್ರಜ್ವಲ್ ರೇವಣ್ಣನಿಗೆ ಗನ್ ಮ್ಯಾನ್ ಇದ್ದಾರೆ, ವಿದೇಶಕ್ಕೆ ಬಿಟ್ಟಿದ್ದು ಯಾಕೆ? ಚುನಾವಣೆಯಲ್ಲಿ ಮತ ಚಲಾಯಿಸಿದ್ದಾರೆ, ಹಾಗಾದ್ರೆ ಇವರು ಇಂಟೆಲಿಜೆನ್ಸ್ ಫೇಲ್ಯೂರ್ ಎಂದು ವಾಗ್ದಾಳಿ ನಡೆಸಿದ್ರು.
ಮಾತುಕತೆ ಆಡುವವರು ಯಾರು? ಇಲ್ಲಿಂದ ಅಲ್ಲಿಗೆ ಪೊಲೀಸ್ ಅವರು ಗನ್ಮ್ಯಾನ್ ಯಾರಿರ್ತಾರೆ? ಸರ್ಕಾರದ ಸಂಬಳದ ತಾನೇ ಗನ್ಮ್ಯಾನ್ ಇರೋದು. ಹೆಂಗ್ ಇಟ್ಟಿದ್ದೀರಾ ಇಂಟೆಲಿಜೆನ್ಸಿ ಅವ್ರು ನೀವು? ಅಂದ್ರೆ ನಿಮ್ ಇಂಟೆಲಿಜೆನ್ಸಿ ಫೇಲ್ಯೂರು. ನಿಮ್ಮ ಯೋಗ್ಯತೆಗೆ ಅವರು ಏರ್ಪೋರ್ಟ್ ಹೋಗುವಾಗ ತಡೆಯುವಂತ ಶಕ್ತಿನೂ ನಿಮ್ಗಿಲ್ಲ. ಹೇಳಿದ್ರೆ ಕೇಸ್ ಫೈಲ್ ಆಗಿಲ್ಲ ಅಂದ್ರೆ ಪೊಲೀಸವ್ರಿಗೆ ಅಧಿಕಾರ ಇಲ್ವಾ? ಪ್ರಿಕಾಷನರಿ ಮೆಜರ್ಸ್ ಅನ್ನ ತಗೊಳೋ ಪೊಲೀಸರಿಗೆ ನ್ಯಾಚುರಲ್ ಅಧಿಕಾರ ಇದೆ. ನಾನು ಹೋಮ್ ಮಿನಿಸ್ಟರ್ ಆಗಿ ನಾನು ಕೆಲಸ ಮಾಡಿದ್ದೀನಿ, ನನಗೂ ಗೊತ್ತೈತೆ ಕಾನೂನುಗಳು, ನನಗೂ ಗೊತ್ತೈತೆ. ಇವರು ಏರ್ಪೋರ್ಟ್ ಹೋಗೋಕೆ ಬಿಟ್ಟಿದ್ದು ಇವ್ರದ್ದು ತಪ್ಪು. ಈಗ ಏರ್ಪೋರ್ಟ್ ಇಂದ ಆರದ್ಮೇಲೆ ಮೋದಿಯವರು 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 ಅಂತಾರಲ್ಲ, ಮೋದಿ ಏನ್ ಮಾಡ್ಬೇಕು ಇವ್ರಿಗೆ? ಮೋದಿ ಏನೋ ಫ್ಲೈಟ್ ಅಲ್ಲಿ ಬಂದು ತಡಿಬೇಕಾ ಇವ್ರನ್ನ?
ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಅವರು ಪ್ರಧಾನಮಂತ್ರಿ ಲೆಟರ್ ಬರೆದಿರುವಂತದ್ದು, ಅಂದ್ರೆ ರೇವಣ್ಣ ಅವ್ರನ್ನ ಬಂಧನಕ್ಕೆ ನಮಗೆ ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ಅಂತ ಇಂಟರ್ಪೋಲ್.
ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು ಇವ್ರಿಗೆ. ಹಂಗಾರೆ ಇವ್ರ ಯೋಗ್ಯತೆ ಇಲ್ವಾ? ಸಿದ್ದರಾಮಯ್ಯನ ಯೋಗ್ಯತೆ ಏನು ಅನ್ನೋದು ಅರ್ಥ ಆಯ್ತಲ್ಲ ಇದರಿಂದ. ಯೋಗ್ಯತೆ ಅವ್ರಿಗೆ ಯೋಗ್ಯತೆ ಏನಿದೆ ಅಂತ ಅರ್ಥ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಯೋಗ್ಯತೆ ಏನು ಅನ್ನೋದು ಅರ್ಥ ಆಯ್ತಲ್ಲ. ಈ ಕಾಂಗ್ರೆಸ್ ಪಾರ್ಟಿ ಅವ್ರಿಗೆ ಯೋಗ್ಯತೆ ಇಲ್ಲ ಅಂದ್ರೆ ಅಧಿಕಾರ ಬಿಟ್ಟು ಇಳೀರಿ, ನಾವು ಕ್ರಮ ತೆಗೆದುಕೊಳ್ತೀವಿ. ಇವ್ರ ಕೈಲೇ ಪೊಲೀಸ್ ಐತೆ, ಇವ್ರ ಕೈಲೇ DC ಐತೆ. ಹೇಳಿಕೆ ಕೊಡಕ್ ಮಾತ್ರ ಆಗ್ತೈತೆ DC. ಅದೇನೋ ಕಂಸಂದ್ ಹೇಳಿಕೆ ಕೊಟ್ರು, ಮಹಾಭಾರತದ್ದೆಲ್ಲ ಹೇಳಿಕೆ ಕೊಡಕ್ ಆಗ್ತೈತೆ, ಅರೆಸ್ಟ್ ಮಾಡಕ ಕಾನೂನು ಹುಡ್ಕಕ್ಕಾಗಿಲ್ಲ ಅವ್ರ ಕೈಲಿ.
ಸರ್, ಈಗ ಈ ಪ್ರಕರಣದಲ್ಲಿ
ಕಾಂಗ್ರೆಸ್ ಅವರು ಎಲ್ಲೂ ಹೇಳ್ತಾನೆ ಇಲ್ಲ, ಫೋಕಸ್ ಮಾಡ್ತಾ ಇಲ್ಲ. ಅಂದ್ರೆ ಅವರಿಗೆ ರಾಹುಲ್ ಗಾಂಧಿಗೆ ಕಿಂಚತ್ತು ಬೆಲೆ ಇಲ್ಲ ಅನ್ನೋದನ್ನ ಕಾಂಗ್ರೆಸ್ ಅವರೇ ಇವತ್ತು ಘೋಷಣೆ ಮಾಡಿದ ರೀತಿ ಕಾಣ್ತಾ ಇದೆ.
ನಾನ್ಲೈತು ವೈರು ಯಾಕೆ
ಈಗಾಗಲೇ ಅವರ ಪಾರ್ಟ್ನರ್ ಆಗಿರ್ತಕ್ಕಂಥ ಕೇರಳದ ಮುಖ್ಯಮಂತ್ರಿ ಅವರೇ ಹೇಳಿದ್ದಾರೆ, ಅಮೂಲ್ ಬೇಬಿ ಅಂತ ಹೇಳ್ಬಿಟ್ಟಿದ್ದಾರೆ ಕೇರಳದ ಮುಖ್ಯಮಂತ್ರಿ. ಅಂದ್ರೆ ಒಂದ್ ರೀತಿ ಕಾಂಗ್ರೆಸ್.